M L A ಗಮನಕ್ಕೆ ತಂದಿದ್ದಾರೆ ಅಂತ ಗೊತ್ತಿಲ್ಲ, ಕಂಪ್ಲೇಂಟ್ ಆಗಿದೆ, ಇನ್ನೂ ಏನು ಬಗೆಹರಿಸಿಲ್ಲ ಇದ್ರ ಸಮಸ್ಯೆ. ಇದ್ರ ಬಗ್ಗೆ ಎಂಟೇರ್ RR Nagar ದ ಸಮ ಇದೊಂದೇ ಇದು ಬರ್ತಾ ಇರೋದು ಈಗ ಕಾಂಪ್ಲೆಕ್ಸು. ಇಲ್ಲೆಲ್ಲ ಇವರೊಬ್ಬರೇ ಬಂದು ನಾಲ್ಕು ಗಂಟೆಗೆ ತೆಗ್ದು ಇದನ್ನು ಸಮ ಇದು ಮಾಡ್ತಾ ಇರೋದು ಅಷ್ಟೇ. ಬೇರೆ ಕಡೆ ಎಲ್ಲ ಫುಲ್ ನಿಂತೋಗಿದೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ನೋಡಿ, ಫುಲ್ ಹೋಗಿರ್ತಾರೆ. ಒಂದು ನೂರೈವತ್ತು ಇನ್ನೂರು ಜನ ಇರ್ತಾರೆ ಇಲ್ಲಿ ಈ ಇದರಲ್ಲಿ. ಒಂದು ಎರಡು ವಾರದಿಂದ ಆಗಿದೆ ಸರ್ ಇಲ್ಲಿ.
ಏನಂದ್ರೆ ಬೇಗ ಜನಗಳ ಸಮಸ್ಯೆ ಪರಿಹಾರ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಹ್ಮ್. ಆ, ಇಲ್ಲ ಸರ್, ಗೊತ್ತಿಲ್ಲ ಅದ್ರ ಬಗ್ಗೆ. ಸುಮಾರು ಒಂದು ಇಯರಿಂದ ಬರ್ತಾ ಇದೆ.
ಒನ್ ಇಯರ್ ಇಂದ ಅಲ್ಲ, ಒನ್ ಇಯರ್ ಇಂದ ಇದೇ ಪ್ರಾಬ್ಲಮ್ ಇದೆಯಾ?
ಆ, ಇಲ್ಲ ಇಲ್ಲ, ಇತ್ತೀಚೆಗೆ ಒಂದು ಟೂ ಮಂತ್ಸಿಂದ.
ಇತ್ತೀಚೆಗೆ.
ಹೌ- ಹಾಂ, ನಮ್ಮ ಯಜಮಾನ್ರು ನಡೆಸ್ತಾ ಇದ್ದಾರೆ ಈಗ ಒಂದೆರಡು ವಾರದಿಂದ. ಹಾಂ, ಹೇಳಿದ್ದಾರೆ ಸರ್. ನೀರು ಇವಾಗ ಎಲ್ಲ ಕಡೆನೂ ಇಲ್ಲ ಅಲ್ವಾ, ಕಡಿಮೆ ಆಗಿದೆ. ಅದಕ್ಕೆ ಸ್ವಲ್ಪ ನಿಂತಿದ್ದಾರೆ ಜನ. ಎಲ್ಲ ಕಡೆ ಕ್ಲೋಸ್ ಆಗಿದೆ. ಇದೊಂದು ಕಡೆ, ಇನ್ನೊಂದು ಕಡೆ ಇದೆ ಅಷ್ಟೇ. ಹಾಂ, ಸ್ವಲ್ಪ ಸ್- ಅದೇ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಬಿಡ್ತಾ ಇದ್ದೀವಿ ನೀರು. ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ. ಹೌದು.